ಸರ್ಕಾರಿ ನೌಕರರ ಕೈ ಸೇರಲಿದೆ 18 ತಿಂಗಳ ವೇತನ, ದೀಪಾವಳಿಗೂ ಮುನ್ನ ಸರ್ಕಾರದಿಂದ ಬಿಗ್ ಅಪ್ಡೇಟ್. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. 8 ಪೇ ಕಮಿಷನ್ ಇಂಪ್ಲಿಮೆಂಟೇಷನ್. ಕೇಂದ್ರ ಸರ್ಕಾರಿ ನೌಕರರಿಗೆ 8ನೇ ವೇತನ ಆಯೋಗ ಯಾವಾಗ ಜಾರಿಗೆ ಬರುತ್ತದೆ, ಅದರ ಬಾಕಿ ಹಣ ಲಭ್ಯವಾಗುತ್ತಿದೆಯೇ ಎಂಬುದರ ಬಗ್ಗೆ ಮಾಹಿತಿ ಇಲ್ಲಿದೆ. ಕಳೆದ ವಾರ ಕೇಂದ್ರ ಸಚಿವ ಸಂಪುಟವು ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ DA ಮತ್ತು ಪಿಂಚಣಿದಾರರಿಗೆ ತುಟ್ಟಿ ಪರಿಹಾರ DR ಹೆಚ್ಚಳವನ್ನು ಘೋಷಿಸಿತು. ಆದರೆ 8ನೇ ವೇತನ ಆಯೋಗದ ಅಧಿಕೃತ ರಚನೆಯ ಕುರಿತು ಸಚಿವ ಸಂಪುಟ ಯಾವುದೇ ಅಪ್ಡೇಟನ್ನು ನೀಡಿಲ್ಲ. ಲಕ್ಷಾಂತರ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರು ಇನ್ನೂ ಇದಕ್ಕಾಗಿ ಕಾಯುತ್ತಿದ್ದಾರೆ. 8ನೇ ವೇತನ ಆಯೋಗದ ಪ್ರಕ್ರಿಯೆಯ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಂಡರೆ ಹೊಸ ವೇತನ ರಚನೆಯನ್ನು ಜುಲೈ 2027ರಿಂದ ಜಾರಿಗೆ ತರಬಹುದು ಎಂದು ಹೇಳಲಾಗ್ತಿದೆ. ಈ ಪ್ರಕ್ರಿಯೆಗಳಲ್ಲಿ 8ನೇ ವೇತನ ಆಯೋಗದ ಅಧಿಕೃತ ರಚನೆ ಮತ್ತು ಸಂಭಾವ್ಯ ಪರಿಷ್ಕೃತ ವೇತನ ಹೆಚ್ಚಳದ ಸಲ್ಲಿಕೆ ಸೇರಿವೆ. ನೌಕರರು 18 ತಿಂಗಳ ಬಾಕಿ ವೇತನವನ್ನು ಸಹ ಪಡೆಯಬಹುದು ಎಂದು ಹೇಳಲಾಗಿದೆ. 8ನೇ ವೇತನ ಆಯೋಗವನ್ನು ಜನವರಿ 2025ರಲ್ಲಿ ಘೋಷಿಸಲಾಯಿತು. ಅದರ ಘೋಷಣೆ ಸೇರಿದಂತೆ ಅದರ ನಂತರದ ಪ್ರಕ್ರಿಯೆಗಳು ಇನ್ನೂ ಬಾಕಿ ಉಳಿದಿವೆ. ಇದರಲ್ಲಿ 8ನೇ ವೇತನ ಆಯೋಗದ ರಚನೆಯೂ ಸೇರಿದೆ. 8ನೇ ವೇತನ ಆಯೋಗದ ಅನುಷ್ಠಾನ ವಿಳಂಬಕ್ಕೆ ಪ್ರಮುಖ ಕಾರಣವೆಂದರೆ ಉಲ್ಲೇಖದ ನಿಯಮಗಳಿಗೆ ಇನ್ನೂ ಅನುಮೋದನೆ ಸಿಗದಿರುವುದು ಎಂದು ಹೇಳಲಾಗ್ತದೆ. ಇದನ್ನು ಅನುಮೋದಿಸಿದ ನಂತರವೇ 8ನೇ ವೇತನ ಆಯೋಗದ ಪ್ರಕ್ರಿಯೆಗಳು ಪ್ರಾರಂಭವಾಗುತ್ತವೆ. ಸಾಮಾನ್ಯವಾಗಿ ವೇತನ ಆಯೋಗಗಳು 10 ವರ್ಷಗಳಿಗೊಮ್ಮೆ ಜಾರಿಗೆ ಬರುತ್ತವೆ. 7ನೇ ವೇತನ ಆಯೋಗದ ಶಿಫಾರಸುಗಳು ಡಿಸೆಂಬರ್ 2025ರಲ್ಲಿ ಮುಕ್ತಾಯಗೊಳ್ಳುತ್ತವೆ. ಅದರಂತೆ ಮುಂದಿನ ವೇತನ ಆಯೋಗದ 8ನೇ ವೇತನ ಆಯೋಗವು ಜನವರಿ 2026ರಿಂದ ಜಾರಿಗೆ ಬರಬೇಕು. ಆದರೆ 8ನೇ ವೇತನ ಆಯೋಗದ ಕೆಲಸ ಬಹಳ ನಿಧಾನವಾಗಿ ನಡೆದಿದೆ. ಆದ್ದರಿಂದ ಜನವರಿ 2026ರಿಂದ ಮುಂದಿನ ವೇತನ ಆಯೋಗದ ಅನುಷ್ಠಾನವು ತುಂಬ ಕಷ್ಟಕರವಾಗಿರುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ಜುಲೈ 2027ರಲ್ಲಿ 8ನೇ ವೇತನ ಆಯೋಗವನ್ನು ಜಾರಿಗೆ ತಂದರೆ ನೌಕರರು 18 ತಿಂಗಳ ಬಾಕಿ ವೇತನವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರು ಜುಲೈ 2027ರಿಂದ ವೇತನ ಹೆಚ್ಚಳ ಮತ್ತು ಹೆಚ್ಚುವರಿಯಾಗಿ 18 ತಿಂಗಳ ಬಾಕಿ ವೇತನವನ್ನು ಪಡೆಯುವ ನಿರೀಕ್ಷೆಯಿದೆ. ಇತ್ತೀಚೆಗೆ 7ನೇ ವೇತನ ಆಯೋಗದ ಅಡಿಯಲ್ಲಿ ಜುಲೈ 2025ರ ಬಹುನಿರೀಕ್ಷಿತ DA ಹೆಚ್ಚಳವನ್ನು 3% ಹೆಚ್ಚಳದೊಂದಿಗೆ ಅನುಮೋದಿಸಲಾಗಿದೆ ಮತ್ತು ಕಳೆದ ವಾರ DA ಅನ್ನು 55%ರಿಂದ 58%ಕ್ಕೆ ಹೆಚ್ಚಿಸಲಾಗಿದೆ. ದೀಪಾವಳಿಗೂ ಮುನ್ನ ಮಾಡಲಾದ ಈ ಪರಿಷ್ಕರಣೆಯು 7ನೇ ವೇತನ ಆಯೋಗದ ಅಡಿಯಲ್ಲಿ ಕೊನೆಯ DA ಹೆಚ್ಚಳವಾಗಿದೆ. 8ನೇ ವೇತನ ಆಯೋಗದ ಶಿಫಾರಸುಗಳು ಜನವರಿ 2026ರಿಂದ ಮಾನ್ಯವಾಗಿರುತ್ತವೆ. ಈ ದೀಪಾವಳಿಗೂ ಮುನ್ನ ದೇಶದ 1.2 ಕೋಟಿಗೂ ಹೆಚ್ಚು ಉದ್ಯೋಗಿಗಳು ಮತ್ತು ಪಿಂಚಣಿದಾರರು ಈ ಹೆಚ್ಚಳದ ಪ್ರಯೋಜನವನ್ನು ಪಡೆಯಲಿದ್ದಾರೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.